ಧರ್ಮದ ನಾಡಿನಲ್ಲಿ ಅಧರ್ಮಗಳ ತಾಂಡವ, ನೂರಾರು ಶವಗಳ ಮರ್ಮವೇನು? ವೀಕ್ಷಕರೇ, ದೇಶವನ್ನೇ ತಲ್ಲಣಗೊಳಿಸಿರುವ ಈ ನೇತ್ರಾವತಿ ಫೈಲ್ಸ್ ಕ್ರೈಮ್ ಪ್ರಕರಣ ಭಾರಿ ದೊಡ್ಡ ಮಟ್ಟಿನಲ್ಲಿ ಸದ್ದು ಮಾಡ್ತಾ ಇದೆ. ಜನ ಆತಂಕದಿಂದ ನಿಜಾಂಶಗಳಿಗಾಗಿ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ನಾಲ್ಕನೇ ದಿನದ ಪ್ರೊಸೆಸಿಂಗ್ಸ್ ಭಾರಿ ತೀವ್ರಗತಿಯಿಂದ ನಡೆಯುತ್ತಾ ಇದೆ. ಇನ್ನು ಎಡಬಿಡದೆ ಕಾರ್ಯಾಚರಣೆ ಭಾರಿ ಭರದಿಂದ ಸಾಗ್ತಾ ಇದೆ. ನೇತ್ರಾವತಿ ನದಿಯ ಪಕ್ಕದಲ್ಲಿ ಅಗೆಯುತ್ತಿದ್ದಾರೆ. ದೂರುದಾರ ಅನಾಮಿಕ ವ್ಯಕ್ತಿ ಗುರುತಿಸಿರುವ ಸ್ಥಳದಲ್ಲಿ ಹುಡುಕಾಟ ನಡೆಯುತ್ತಾ ಇದೆ. ನಿನ್ನೆಯಿಂದಲೇ ಭಾರಿ ದೊಡ್ಡ ಮಟ್ಟಿನ ಬೆಳವಣಿಗೆ ಕಾಣ್ತಾ ಇತ್ತು. ಕಾರ್ಯಾಚರಣೆ ನಡೆಯುತ್ತಿರುವ ಸ್ಥಳಕ್ಕೆ ನೋ ಎಂಟ್ರಿ ಎಂಬಂತಹ ತಡೆ ತರಲಾಗಿದೆ. ಮಾಧ್ಯಮಗಳಿಗೆ ಸರಿಯಾದ ಮಾಹಿತಿ ತೆಗೆದುಕೊಳ್ಳಲು ಕೂಡ ಸಾಧ್ಯವಾಗ್ತಾ ಇಲ್ಲ. ಆದ್ರೂ ಕೂಡ ಭಾರಿ ದೊಡ್ಡ ಮಟ್ಟಿನ ಚಾಲೆಂಜ್ ಕೂಡ ಬರ್ತಾ ಇದೆ. ದೂರುದಾರ ಸಮಯ ವ್ಯರ್ಥ ಮಾಡಿದ, ಕಳೇಬರ ಸಿಗ್ತಾ ಇಲ್ಲ ಎನ್ನುವಂತಹ ಪ್ರಶ್ನೆ ಕೂಡ ಹರಿದಾಡ್ತಿದೆ. ಆದ್ರೆ ಸುಪ್ರೀಂ ಕೋರ್ಟ್ ಆದೇಶದಂತೆ ಈ ಪ್ರಕ್ರಿಯೆ ನಡೆಯುವುದಂದ್ರೆ ತಮಾಷೆ ವಿಚಾರವಲ್ಲ. ಆದ್ರೆ ನಾಲ್ಕನೇ ದಿನವಾದಂತಹ ಇಂದು ಈ ಪ್ರಕ್ರಿಯೆ ಬಹಳ ಸತ್ಯಗಳನ್ನು ಹೊರತರ್ತಾ ಇದೆ. ಸದ್ಯಕ್ಕೆ ಬರ್ತಿರೋ ಪಕ್ಕಾ ಮಾಹಿತಿ ಪ್ರಕಾರ ಬ್ಯಾಂಗ್ಳೂರ್ ಪೋಸ್ಟ್ನವರು ಒಂದು ಪೋಸ್ಟ್ ಹರಿಬಿಟ್ಟಿದ್ದಾರೆ. ಪೋಸ್ಟ್ ಪ್ರಕಾರ ಸರಿಸುಮಾರು ನಾಲ್ಕು ಮೃತದೇಹದ ತನಕ ಸಿಕ್ಕಿದೆ ಎಂಬಂತಹ ಪಕ್ಕಾ ಮಾಹಿತಿ ಲಭ್ಯವಾಗ್ತಾ ಇದೆ. ಕೆಲವು ಬಾಡಿ ಮಣ್ಣಲ್ಲಿ ಕರಗಿದೆ, ಮಣ್ಣಿನಲ್ಲಿ ಸ್ಯಾಂಪಲ್ ಕೂಡ ಕಲೆಕ್ಟ್ ಮಾಡಲಾಗಿದೆ. ಎಸ್ ಎಫ್ ಎಲ್ ಟೀಮ್ ಟೆಸ್ಟ್ಗಾಗಿ ಪ್ರಯತ್ನಿಸುವಂತಹ ಎಲ್ಲ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಯಾವುದೇ ಮಾಹಿತಿಯನ್ನು ಕೂಡ ಹೊರ ಹಾಕ್ತಾ ಇಲ್ಲ. ಆದ್ರೆ ಬ್ಯಾಂಗ್ಳೂರ್ ಪೋಸ್ಟ್ನವರು ಎಸ್ ಐ ಟಿಯ ಮೂರು ಆಫೀಸರ್ನಿಂದ ಪಡೆದ ಮಾಹಿತಿ ಕೇಳಿ ಬರ್ತಾ ಇದೆ. ಒಂದನೇ ಸ್ಥಳದಲ್ಲಿ ಬ್ಲೌಸ್ ಲಕ್ಷ್ಮಿ ಅನ್ನೋ I D card ಕೂಡ ಸಿಕ್ಕಿರುವುದನ್ನು ನಾವು ನೋಡಿದ್ದೀವಿ. ಎಸ್ ಐ ಟಿ ಬಾಡಿ ಸಿಕ್ಕಿರುವುದು ಪಕ್ಕ ಎಂಬುದಾಗಿ ಬ್ಯಾಂಗ್ಳೂರ್ ಪೋಸ್ಟ್ಗೆ ಸೂಚನೆ ಸಿಕ್ಕಿದೆ. ಇದು ಪಕ್ಕ ನಿಖರವಾದಂತಹ ಸತ್ಯ ಮಾಹಿತಿಯಾಗಿರ್ತದೆ. ನಿರಂತರವಾಗಿ ಡಾಗ್ ಸ್ಕ್ವಾಡ್, ಇಟಾಚಿ ಪೌರ ಕಾರ್ಮಿಕರಿಂದ ಆರು ಗಂಟೆಗಳ ಕಾಲ ನಿರಂತರ ಕಾರ್ಯಾಚರಣೆಯಿಂದ ಬಂದಂತಹ ವಿಚಾರ. ಎಸ್ ಐ ಟಿ ಯಾವುದೇ ಮಾಹಿತಿಯನ್ನು ಹೊರಬಿಡ್ತಾ ಇಲ್ಲ. ಆದ್ರೂ ಕೂಡ ನಿನ್ನೆಯ ಕಾರ್ಯಾಚರಣೆ ಮೂಲಕ ನಾಲ್ಕು ಮೃತದೇಹಗಳಷ್ಟು ಎಲುಬು ಸಿಕ್ಕಿದಾಗಿ ನಿಖರ ಮಾಹಿತಿ ಇದೆ. ಮಣ್ಣಿನಲ್ಲಿ ಬೆರೆತ ಸ್ಥಿತಿಯಲ್ಲಿದ್ರೂ ಕೂಡ ಮಾಹಿತಿ ಹೊರಬರ್ತಾ ಇಲ್ಲ. ಐದು ಸ್ಥಳದಲ್ಲಿ ಏನು ಸಿಕ್ಕಿಲ್ಲ ಅನ್ನೋ ಆಪಾದನೆ ಬಂದ್ರು ನಿಜಾಂಶಗಳು ಬೆಳಕಿಗೆ ಬರ್ತಾ ಇದೆ. ಇದಕ್ಕೆ ಪೂರಕವಾಗಿ ಒಂಬತ್ತು ಜನ ಪೊಲೀಸರ ಮರು ನೇಮಕ ಮಾಡಿ ಹೆಲ್ಪ್ಲೈನ್ ನಂಬರ್ ಕೂಡ ಹರಿಬಿಡಲಾಗಿದೆ. ಎಸ್ ಐ ಟಿಯಿಂದ ಹಲವು ಸತ್ಯ ಮಾಹಿತಿ ಹೊರಬರಲಿದೆ. ಖಂಡಿತವಾಗಿ ಕೂಡ ನಿಜಾಂಶ ಇನ್ನೂ ಕೂಡ ಹೊರಬರುವಂತ ಸಾಧ್ಯತೆಗಳಿವೆ. ನೀರಿನಿಂದ, ಹೊಯ್ಗೆಯಿಂದ ಮೂಳೆಗಳು ಸವೆದ ಸ್ಥಿತಿಯಲ್ಲಿದೆ. ವರ್ಷಗಳ ಹಿಂದೆ ಊತ ಶವಗಳ ನಿಜಾಂಶ ಬೆಳಕಿಗೆ ಬರುವಂತಹ ದಿನ ಹತ್ರ ಬರ್ತಾ ಇದೆ.
ಎಫ್ ಎಸ್ ಎಲ್ ಟೀಮ್ ಎಲುಬುಗಳೆಲ್ಲ ಸವೆದ ಕಾರಣ ಮಣ್ಣನ್ನು ಕೂಡ ಕಲೆಕ್ಟ್ ಮಾಡಿದ್ದಾರೆ. ನಾಲ್ಕು ಬಾಡಿ ಖಂಡಿತವಾಗಿಯೂ ಸಿಕ್ಕಿರುವುದಾಗಿ ನಿಖರ ಮಾಹಿತಿ ಬರ್ತಾ ಇದೆ. ವಿಟ್ನೆಸ್, ವಕೀಲರು, ತಹಶೀಲ್ದಾರರು, ಪೊಲೀಸರು ಕೂಡ ಸ್ಥಳದಲ್ಲಿದ್ದಾರೆ. ದೊಡ್ಡ ಮಟ್ಟಿನ ಡೆವಲಪ್ಮೆಂಟ್ ಕಾಣ್ತಾ ಇದೆ. ಬಂಧುಗಳೇ, ಯಾವುದೇ ದ್ವಂದ್ವ ಬೇಡ, ಬಂದಿರುವುದು ಪಕ್ಕಾ ನಿಖರ ಮಾಹಿತಿ ಅನ್ನುತ್ತಾ ಇಲ್ಲಿನ ಎಪಿಸೋಡ್ ಅನ್ನು ಮುಗಿಸ್ತಾ ಇದ್ದೇವೆ.